ವೀಕ್ಷಕರೇ ನಮಸ್ಕಾರ. ಕೇರಳದ ಕೊಟ್ಟಾಯಂ ಜಿಲ್ಲೆಯ ನರ್ಸಿಂಗ್ ಕಾಲೇಜಿನಲ್ಲಿ ರ‌್ಯಾಗಿಂಗ್ ಹೆಸರಿನಲ್ಲಿ ವಿದ್ಯಾರ್ಥಿಗಳು ಮೃಗಕ್ಕಿಂತಲೂ ಕಡೆಯಾಗಿ ವರ್ತನೆ ಮಾಡಿದ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಸ್ಥಳೀಯ ಪೊಲೀಸರಿಗೆ ಸಿಕ್ಕಿರುವ ದೃಶ್ಯಾವಳಿಗಳ ಪ್ರಕಾರ, ಪ್ರಥಮ ವರ್ಷದ ವಿದ್ಯಾರ್ಥಿಯನ್ನ ಅರೆ ಬೆತ್ತಲೆಯಾಗಿ ವಿವಸ್ತ್ರಗೊಳಿಸಿ ಮಂಚಕ್ಕೆ ಕಟ್ಟಿದ ನಂತರ ಅವನ ಖಾಸಗಿ ಭಾಗಗಳಿಗೆ ಡಂಬೆಲ್ಸ್ ನೇತು ಹಾಕಿ ಬಾಯಿಗೆ ಫೇಶಿಯಲ್ ಕ್ರೀಮ್ಗಳನ್ನು ಹಾಕಿರುವುದು ಬಯಲಾಗಿದೆ ಎಂದು ಪತ್ರಿಕೆಯೊಂದು ವರದಿ ಮಾಡಿದೆ. ಮಾಧ್ಯಮಗಳಲ್ಲೂ ಈ ರ‌್ಯಾಗಿಂಗ್ನ ಭೀಕರತೆಯ ದೃಶ್ಯ ಪ್ರಸಾರವಾಗಿದ್ದು, ಜೂನಿಯರ್ ವಿದ್ಯಾರ್ಥಿಯನ್ನ ಹಾಸಿಗೆಯ ಮೇಲೆ ಮಲಗಿಸಿ ಅವನ ದೇಹದ ಮೇಲೆ ಲೋಷನ್ ಸುರಿದಿದ್ದಾರೆ. ಬಳಿಕ ಅವನ ಕೈ ಕಾಲುಗಳನ್ನ ಹಗ್ಗದಿಂದ ಕಟ್ಟಿ ದೇಹವನ್ನ ಪದೇ ಪದೇ ಕೈವಾರದಿಂದ ಚುಚ್ಚಿದ್ದು, ಆತ ನೋವಿನಿಂದ ಕೂಗಿದರೂ ಬಿಡದೆ ಕ್ರೌರ್ಯ ಮೆರೆದಿದ್ದಾರೆ. ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿರುವ ಸ್ಥಳೀಯ ಪೊಲೀಸರು ತೃತೀಯ ವರ್ಷದ ನರ್ಸಿಂಗ್ ಓದುತ್ತಿರುವ ಐವರು ವಿದ್ಯಾರ್ಥಿಗಳನ್ನ ಬಂಧನ ಮಾಡಿದ್ದಾರೆ. ರ‌್ಯಾಗಿಂಗ್ ನಡೆಸಿದ ಎಲ್ಲಾ ವಿದ್ಯಾರ್ಥಿಗಳನ್ನು ಕಾಲೇಜು ಸಸ್ಪೆಂಡ್ ಮಾಡಿದೆ ಎಂದು ತಿಳಿದು ಬಂದಿದೆ. ನಾಗರಿಕ ಸಮಾಜದ ಕಲ್ಪನೆಗೂ ಮೀರಿ ಚಿತ್ರಹಿಂಸೆ ನೀಡಿರುವ ವಿಡಿಯೋಗಳು ಬಹಿರಂಗವಾದ ಮೇಲೆ ಈ ರ‌್ಯಾಗಿಂಗ್ ವಿರುದ್ಧ ದೇಶದಾದ್ಯಂತ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಈ ಪ್ರಕರಣ ಬೆಳಕಿಗೆ ಬರುವ ಸ್ವಲ್ಪವೇ ದಿನಗಳ ಮುಂಚೆ ಕೊಚ್ಚಿಯಲ್ಲಿ 15 ವರ್ಷದ ಬಾಲಕ ರ್ಯಾಗಿಂಗ್ಗೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಈ ರೀತಿಯ ಚಿತ್ರಹಿಂಸೆಗಳನ್ನ ಸಿನಿಮಾಗಳಲ್ಲಿ ನೋಡುತ್ತಿದ್ದೆವು, ಈಗ ಕಾಲೇಜುಗಳಲ್ಲಿ ಕಾಣುತ್ತಿದ್ದೇವೆ. ಭವಿಷ್ಯದಲ್ಲಿ ನರ್ಸಿಂಗ್ ಕಲಿತು ರೋಗಿಗಳ ಆರೈಕೆ ಮಾಡಬೇಕಾದ ವಿದ್ಯಾರ್ಥಿಗಳೇ ಇಂತಹ ಕೃತ್ಯಕ್ಕೆ ಇಳಿದರೆ ಭವಿಷ್ಯದಲ್ಲಿ ಏನಾಗಬಹುದು? 100% Literacyಯ ನಾಡಿನಲ್ಲಿ ಇದೆಂಥ ಅಮಾನವೀಯ ಮೃಗೀಯ ವರ್ತನೆ ಎಂದು ದೇಶದಾದ್ಯಂತ ಆಕ್ರೋಶ ವ್ಯಕ್ತವಾಗುತ್ತಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.